ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೆಪ್ಟೆಂಬರ್ 21 ಅಂದರೆ ಭಾನುವಾರ ನಮಗೆ ಮಹಾಲಯ ಅಮಾವಾಸ್ಯೆನೂ ಇದೆ, ಹಾಗೆಯೇ ಸೂರ್ಯಗ್ರಹಣನೂ ಇದೆ. ಅಮಾವಾಸ್ಯೆ, ಹುಣ್ಣಿಮೆ, ಪಂಚಮಿ, ಅಷ್ಟಮಿ ದಿನಗಳಲ್ಲಿ ವಾರಾಹಿ ಅಮ್ಮನಿಗೆ ತುಂಬಾ ಶಕ್ತಿ ಇದೆ. ಅದರಲ್ಲೂ ಈ ಸಾರಿ ನಮಗೆ ಪಿತೃಪಕ್ಷದ ಅಮಾವಾಸ್ಯೆ ಬಂದಿರೋದ್ರಿಂದ ವಾರಾಹಿ ಅಮ್ಮನ ಮಂತ್ರವನ್ನು ಹೇಳಿ ಈ 5 ವಸ್ತುಗಳನ್ನು ಬೀರುವಿನಲ್ಲಿ ಅಂದರೆ ನೀವು ಕ್ಯಾಶ್ ಇಡುವ ಜಾಗದಲ್ಲಿ ಇಡೋದ್ರಿಂದ ಹಣದ ಸಮಸ್ಯೆಗಳು ಅನ್ನೋದು ಬಗೆಹರಿಯುತ್ತೆ. ನಿಮಗೆ ಬರಬೇಕಾಗಿರುವಂಥ ಹಣ ವಾಪಸ್ ಬಂದು ಸೇರುತ್ತೆ. ಹಾಗಾಗಿ ಆ ಮಂತ್ರ ಯಾವುದು, ಅಮ್ಮನ ಯಾವ ಮಂತ್ರವನ್ನು ಹೇಳ್ಬೇಕು, ಎಷ್ಟು ಸಾರಿ ಹೇಳ್ಬೇಕು, ನಂತರ ಅದು ಎಷ್ಟು ದಿನಗಳ ಕಾಲ ಅಲ್ಲಿರಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಭಾನುವಾರ ನಮಗೆ ಅಮಾವಾಸ್ಯೆ ಇದೆ. ಹಾಗಾಗಿ ನೀವು ಭಾನುವಾರ ರಾತ್ರಿ 6:30 ಮೇಲೆ 10 ಗಂಟೆ ರಾತ್ರಿ ತನಕನೂ ಈ ಮಂತ್ರವನ್ನು ಹೇಳ್ಬೋದು ಸ್ನೇಹಿತರೆ. ಲೇಟ್ ಆಯಿತು ಅಂತೂ ಪರವಾಗಿಲ್ಲ, ಅಂದರೆ ಬೇಗ ಹೇಳೋಕ್ಕೋಗ್ಬೇಡಿ. ರಾತ್ರಿ ಅಂದರೆ ಕತ್ತಲೆ ಆದಮೇಲೆ ವಾರಾಹಿ ಅಮ್ಮನ ಪೂಜೆಯನ್ನು ಮಾಡ್ಕೊಳ್ಳೋದಾಗಲಿ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ನಮಗೆ ಫಲ ಸಿಗುತ್ತೆ. ಅದಕ್ಕೋಸ್ಕರ 6:30 ನಂತರ ಕತ್ತಲೆ ಆದಮೇಲೆ ನೀವು ಎಷ್ಟೊತ್ತಾದರೂ ಪರವಾಗಿಲ್ಲ, 10 ಗಂಟೆ, 11, 12 ಗಂಟೆ ಯಾವ ಟೈಮಾದರೂ ಪರವಾಗಿಲ್ಲ, ಅಮ್ಮನ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಇನ್ನು ಎಷ್ಟು ಸಾರಿ ಹೇಳ್ಬೇಕು ಅನ್ನೋದಾದರೆ ನೀವು 108 ಸಾರಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಎಷ್ಟು ದಿನಗಳ ಕಾಲ ಹೇಳಬೇಕು ಅನ್ನೋದಾದರೆ 21 ದಿನಗಳ ಕಾಲ ಪ್ರತಿದಿನವೂ ನೀವು ಹೇಳಬೇಕು. ಅಂದರೆ ನಿಮಗೆ ತುಂಬ ಜನ ಹೇಳ್ತಾಯಿದ್ರು, ನಾನು ಏನೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ನಾನು ಯಾವುದೇ ಒಂದು ವ್ಯವಹಾರಕ್ಕೆ ಕೈ ಹಾಕಿದ್ರೂ ಕೂಡ ವ್ಯವಹಾರ ಸರಿಯಾಗಿ ಆಗ್ತಾಯಿಲ್ಲ, ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಬಿಸ್ನೆಸ್ ಸರಿಯಾಗಿ ಆಗ್ತಾ ಇಲ್ಲ, ನಾನು ದುಡಿತಾ ಇದ್ದೀನಿ ಆದರೂ ಯಾವುದೋ ಒಂದು ರೂಪದಲ್ಲಿ ಹಣ ಖರ್ಚಾಗ್ತಾ ಇದೆ, ನಾನು ಉಳಿತಾಯ ಮಾಡೋಕ್ಕೆ ಆಗ್ತಾನೇ ಇಲ್ಲ ಅನ್ನೋರು ಕೂಡ ತುಂಬ ಜನ ಇರ್ತೀರಿ. ಎಲ್ಲರಿಗೂ ಇದು ತುಂಬಾ ಉಪಯೋಗಕರವಾದಂಥ ಮಂತ್ರ ಅಂತ ಹೇಳ್ಬೋದು. ಹಾಗಾಗಿ ತುಂಬಾ ಶಕ್ತಿಯುತವಾದಂಥ ಮಂತ್ರ. ಇದನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೇ ಹೇಳ್ಬೇಕಾಗತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ಪೀರಿಯಡ್ಸ್ ಆಗಿರೋರು ಹೇಳಬಾರ್ದು, ಹಾಗೆಯೇ ನಾನ್ ವೆಜ್ ತಿಂದು ಕೂಡ ಈ ಮಂತ್ರವನ್ನು ಹೇಳ್ಬಾರ್ದು. ಅಕಸ್ಮಾತು ಈ ವಾರ ಕೆಲವರು ಮನೆಯಲ್ಲಿ ಈ ಪಕ್ಷಕ್ಕೆ ನಾನ್ ವೆಜ್ ಇಡುವಂಥ ಪದ್ಧತಿ ಕೂಡ ಇದೆ. ಅಂಥವರು ಈ ವಾರ ನೀವು ಹೇಳ್ಕೊಳಕ್ಕೆ ಹೋಗಬೇಡಿ. ನೆಕ್ಸ್ಟ್ ಅಮಾವಾಸ್ಯೆ ದಿನಗಳಲ್ಲಿ ಅಥವಾ ಹುಣ್ಣಿಮೆ ದಿನಗಳು, ಶುಕ್ರವಾರ ಅಮಾವಾಸ್ಯೆಯ ದಿನಗಳಲ್ಲಿ ಶುರು ಮಾಡಿ. ಏಕೆಂದರೆ ಈ ಮಂತ್ರವನ್ನು ಯಾವುದೇ ಕಾರಣಕ್ಕೂ ಮನೇಲಿ ನಾನ್ ವೆಜ್ಜು ಕೂಡ ಮಾಡಿರಬಾರ್ದು ಸ್ನೇಹಿತರೆ. ಬೇರೆಯವರು ತಿಂತಾರೆ ಅಂದ್ರೂ ಕೂಡ ಈ ಮಂತ್ರಗಳನ್ನು ಹೇಳುವಷ್ಟು 21 ದಿನಗಳ ಕಾಲನೂ ನೀವು ಯಾವುದೇ ಕಾರಣಕ್ಕೂ ನಾನ್ ವೆಜ್ ಕೂಡ ಮಾಡಬಾರ್ದು, ಹಾಗೆಯೇ ಮಂತ್ರವನ್ನು ಕೂಡ ಹೇಳಬಾರ್ದು. ಇನ್ನು ಪೀರಿಯಡ್ಸ್ ಆಗಿರೋರು ನೋಡಿಕೊಂಡು ನೀವು ಈ ಮಂತ್ರವನ್ನು ಶುರು ಮಾಡಬೇಕಾಗತ್ತೆ. ಅಕಸ್ಮಾತ್ ಮಧ್ಯದಲ್ಲಿ ಆದೆ ಅನ್ನೋರು ಮತ್ತೆ 21 ದಿನ ನೀವು ಹೇಳ್ಬೇಕಾಗತ್ತೆ. ಇನ್ನು ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಮಂತ್ರ ಹೇಳಬೇಕಂದ್ರೆ, ನಾವು ಅಮ್ಮನ ಮಂತ್ರ ಹೇಳ್ಬೇಕಂದ್ರೆ ಯಾವ ವಸ್ತುಗಳನ್ನು ಕೈಯಲ್ಲಿ ಇಟ್ಕೊಂಡು ಹೇಳಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ವಾರಾಹಿ ಅಮ್ಮನ ಫೋಟೋ ನಿಮ್ಮ ಮನೇಲಿ ಇತ್ತು ಅಂದರೆ ಫೋಟೋಗೆ ನೀವು ಅರ್ಶಿನ, ಕುಂಕುಮ ಹಾಗೆಯೇ ಹೂಗಳಿಂದ ಅಲಂಕಾರವನ್ನು ಮಾಡಿ ಅಮ್ಮನ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ.
ಅಕಸ್ಮಾತ್ ಫೋಟೋ ಇರಲಿಲ್ಲ ಅಂದರೆ ವಿಗ್ರಹ ಇತ್ತು ಅಂದರೆ ವಿಗ್ರಹದ ಮುಂದೆ ಕೂಡ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಿ, ಫೋಟೋ ವಿಗ್ರಹ ಎರಡೂ ಇಲ್ಲ ಅಂದರೂ ಪರವಾಗಿಲ್ಲ ಸ್ನೇಹಿತರೆ, ಚಿಂತೆ ಮಾಡೋದು ಬೇಡ. ಒಂದು ತುಪ್ಪದ ದೀಪವನ್ನು ಹಚ್ಚಿ ಆ ದೀಪಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಸುಗಂಧಭರಿತ ಹೂಗಳಿಂದ ನೀವು ಅಲಂಕಾರವನ್ನು ಮಾಡಬೇಕಾಗತ್ತೆ. ಇನ್ನು ಈ ದಿನ ಅಮ್ಮನಿಗೆ ಪ್ರಸಾದವಾಗಿ ನೀವು ಕಡಲೆಕಾಯಿ ಇಡ್ಬೋದು, ಗೆಣಸು ಇಡ್ಬೋದು, ಅಥವಾ ಮನೆಯಲ್ಲಿ ಬೀನ್ಸು ಕ್ಯಾರೆಟ್ ತರಕಾರಿ ಇದ್ದರೆ ಅಮ್ಮನಿಗೆ ತರಕಾರಿ ಕೂಡ ಪ್ರಸಾದವಾಗಿ ಇಡ್ಬೋದು. ಬೆಲ್ಲದ ಪಾನಕ ಬಹಳ ಇಷ್ಟ, ಬೆಲ್ಲದ ಪಾನಕವನ್ನು ಕೂಡ ಇಡ್ಬೋದು. ಇನ್ನು ಅಲ್ಲೇ ಅಮ್ಮನ ಮುಂದೆನೇ ನೀವು ಒಂದು ತಟ್ಟೆ ತೊಗೊಳ್ಳಿ. ತಟ್ಟೆ ಮೇಲೆ ಚೆನ್ನಾಗಿರುವಂಥ ವೀಳ್ಯದೆಲೆ ಇಟ್ಕೊಬೇಕಾಗತ್ತೆ. ಎಲ್ಲೂ ತೂತಾಗಿರಬಾರ್ದು, ಕಟ್ಟಾಗಿರಬಾರ್ದು ಅಂತ ಒಂದೇ ಒಂದು ವೀಳ್ಯದೆಲೆಯನ್ನು ತೊಗೊಬೇಕಾಗತ್ತೆ. ಯಾಕೆಂದರೆ ನಾವು ದುಡ್ಡಿಗೋಸ್ಕರ ಮಾಡೋದ್ರಿಂದ ನಾವು ಇದನ್ನು ಮಹಾಲಕ್ಷ್ಮಿ ಸ್ವರೂಪ ಅಂತ ವೀಳ್ಯದೆಲೆಯನ್ನು ಕರಿತೀರಿ. ಅದಕ್ಕೋಸ್ಕರ ನೀವು ಒಂದೇ ಒಂದು ವೀಳ್ಯದೆಲೆಯನ್ನು ತೊಗೊಬೇಕಾಗತ್ತೆ. ಅದ್ರ ಮೇಲೆ ಚಿಕ್ಕದಾಗಿರುವಂಥ ಒಂದು ಸಣ್ಣ ಪೀಸ್ ಆಗೋಷ್ಟು ನೀವು ಚಕ್ಕೆಯನ್ನು ಇಡಬೇಕು. 3 ಲವಂಗವನ್ನು, 3 ಏಲಕ್ಕಿ ಕಾಯಿ, ಚೆನ್ನಾಗಿರುವಂಥ ಏಲಕ್ಕಿ ಕಾಯಿನೂ ಕೂಡ ಇಡಬೇಕಾಗತ್ತೆ. ಇನ್ನು ಅದರ ಮೇಲೆ ಪಚ್ಚ ಕರ್ಪೂರ ಇಡಿ. ಪಚ್ಚ ಕರ್ಪೂರ ಇಲ್ಲ ಅಂದರೂ ಮಾಮೂಲಿ ಕರ್ಪೂರ ಇಡಿ. ಆದಷ್ಟು ಒಂದು ಡಬ್ಬಿ ಆಗಷ್ಟು ನೀವು ಪಚ್ಚ ಕರ್ಪೂರವನ್ನು ತೊಗೊಂಬಂದು ಇಟ್ಕೊಂಡ್ರೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ನೀವು ಕಳಸ ಸ್ಥಾಪನೆಗಾಗಲಿ ಅಥವಾ ದೀಪ ಹಚ್ಚುವ ಸಮಯದಲ್ಲಿ ದೀಪದಲ್ಲಿ ಹಾಕೋದಕ್ಕಾಗಲಿ ಅಥವಾ ರಂಗೋಲಿಯನ್ನು ಹಾಕಬೇಕು ದೇವ್ರ ಮನೇಲಿ ಅಂದರೆ ರಂಗೋಲಿ ಪುಡಿಗೂ ಕೂಡ ಈ ಪಚ್ಚ ಕರ್ಪೂರವನ್ನು ಮಿಕ್ಸ್ ಮಾಡಿ ನೀವು ರಂಗೋಲಿಯನ್ನು ಕೂಡ ದೇವ್ರ ಮನೇಲಿ ಹಾಕ್ಬೋದು. ಅದಕ್ಕೋಸ್ಕರ ಒಂದು ಡಬ್ಬಿ ರಂಗೋಲಿ ಪುಡಿಯನ್ನು ತೊಗೊಂಬಂದು ಇಟ್ಕೊಂಡು ನೀವು ಪ್ರತಿದಿನ ಯೂಸ್ ಮಾಡಿದ್ರೂ ಕೂಡ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇನ್ನು ಇಷ್ಟು ವಸ್ತುಗಳನ್ನು ಏನು ಮಾಡಬೇಕು ಅನ್ನೋದಾದರೆ, ಇಷ್ಟು ವಸ್ತುಗಳನ್ನು ನೀವು ಫೋಲ್ಡ್ ಮಾಡಬೇಕಾಗತ್ತೆ. ಅಂದರೆ ಡಬಲ್ ಆಗಿ ಮಡಚಿ ನೀವು ಅದಕ್ಕೆ ದಾರವನ್ನು ಕಟ್ಟಬೇಕು. ಅಂದರೆ ಪ್ಲಸ್ ಆಕಾರವಾಗಿ ನೀವು ದಾರವನ್ನು ಕಟ್ಟಬೇಕಾಗತ್ತೆ. ಹೂವು ಕಟ್ಟೋ ದಾರ ಬರುತ್ತಲ್ಲ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ನೀವು ಫೋಲ್ಡ್ ಮಾಡಿ ಅದಕ್ಕೆ ಈ ರೀತಿಯಾಗಿ ದಾರವನ್ನು ಕಟ್ಟಬೇಕು. ಹೂವು ಕಟ್ಟೋ ದಾರ ಇದ್ರೂ ಪರವಾಗಿಲ್ಲ ಅಥವಾ ಬೇರೆ ಯಾವ ದಾರ ಆದರೂ ಪರವಾಗಿಲ್ಲ, ವೈಟ್ ದಾರನೇ ಬೇಕಾಗತ್ತೆ. ಇನ್ನು ಕಟ್ಟಿದ್ದಾದ್ಮೇಲೆ ಆ ಎಲೆಗೇನು ವೈಟ್ ದಾರ ಕಟ್ಟಿರ್ತೀರಲ್ಲ, ಅದನ್ನು ಕೈಯಲ್ಲಿ ಇಟ್ಕೊಂಡು ಅಮ್ಮನನ್ನು ನೋಡ್ತಾ ನೀವು ಬೇಡ್ಕೊಬೇಕಾಗತ್ತೆ. ಬೇಡ್ಕೊತ ಈ ಮಂತ್ರವನ್ನು ನೀವು 108 ಸಾರಿ ಹೇಳ್ಬೇಕಾಗತ್ತೆ. ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಓಂ ರೀಂ ವಡವಾಯಿ ವಾರಾಹಿ ಮಮ ವಿತ್ತಂ ರಕ್ಷ ರಕ್ಷ ಸ್ವಾಹ. ಓಂ ರೀಂ ವಡವಾಯಿ ವಾರಾಹಿ ಮಮ ವಿತ್ತಂ ರಕ್ಷ ರಕ್ಷ ಸ್ವಾಹ. ಈ ಮಂತ್ರವನ್ನು ನೀವು ಭಕ್ತಿ ಶ್ರದ್ಧೆಯಿಂದ ಅಮ್ಮನನ್ನು ನೋಡ್ತಾ ನೀವು, ಅಮ್ಮ ನನಗೆ ಕೊಟ್ಟಿರುವಂಥ ಹಣ ವಾಪಸ್ ಬರಲಿ ನನಗೆ, ನೀನು ನಾನು ದುಡಿದಂಥ ಹಣ ನನ್ನ ಕೈಯಲ್ಲಿ ನಿಲ್ಲೋದಕ್ಕೆ ಶುರು ಆಗಲಿ, ನಮ್ಮ ಮಾಡ್ತಾ ಇರುವಂಥ ಬಿಸ್ನೆಸ್ ಚೆನ್ನಾಗಾಗಲಿ ಅನ್ನೋದಾಗಲಿ, ಅಥವಾ ನಾನು ದುಡಿದಂಥ ಹಣ ಕೈಯಲ್ಲಿ ನಿಲ್ಲಿ ಅನ್ನೋದಾಗಲಿ, ಈ ರೀತಿಯಾಗಿ ನೀವು ಬೇಡ್ಕೊತ ಅಮ್ಮನನ್ನು ಭಕ್ತಿ ಶ್ರದ್ಧೆಯಿಂದ ಬೇಡ್ಕೊಂಡು ನೀವು ಹಣ ಇಡುವಂಥ ಜಾಗದಲ್ಲಿ, ಅಂದರೆ ನೀವೆಲ್ಲಿ ಹಣ ಜ್ಯುವೆಲರಿ ಎಲ್ಲ ಹೇಳ್ತೀರಲ್ಲ ಬೀರು ಒಳಗಡೆ, ಅಲ್ಲಿ ತೊಗೊಂಡೋಗಿ ನೀವು ಪೂಜೆ ಆದ ನಂತರ ಅದನ್ನು ತೊಗೊಂಡೋಗಿ ಇಡಬೇಕಾಗತ್ತೆ.
ಅಂದರೆ ತಕ್ಷಣ ಪೂಜೆ ಆದ ಮೇಲೆ ನೀವು ಅದನ್ನು ಕೈಯಲ್ಲಿ ಇಟ್ಕೊಂಡು ಒಂದು 5 ನಿಮಿಷ ಅಮ್ಮನನ್ನು ಧ್ಯಾನ ಮಾಡಿ. ನಂತರ ಬೀರುವಿನಲ್ಲಿ ನೀವು ಕ್ಯಾಶು, ಜ್ಯುವೆಲರಿ ಎಲ್ಲ ಇಡ್ತೀರಲ್ಲ, ಆ ಜಾಗದಲ್ಲಿ ಇಡಬೇಕಾಗತ್ತೆ. ತಟ್ಟೆ ಸಮೇತ ಕೂಡ ಇಡ್ಬೋದು, ಇಲ್ಲ ಅಂತಂದರೆ ನೀವು ಒಂದು ಪೇಪರಲ್ಲಿ ಇಟ್ಟು ಅದನ್ನು ಕ್ಯಾಶ್ ಬಾಕ್ಸಲ್ಲಿ ಕೂಡ ಇಡಬೇಕಾಗತ್ತೆ. ಇನ್ನು ಎಷ್ಟು ದಿನಗಳ ಕಾಲ ಅಲ್ಲೇ ಇರಬೇಕು ಅನ್ನೋದಾದರೆ ನೆಕ್ಸ್ಟ್ ಅಮಾವಾಸ್ಯೆ ತನಕನೂ ಕೂಡ ಅಲ್ಲೇ ಇರ್ಬೋದು, ಅಥವಾ 21 ದಿನಗಳ ಕಾಲ ಕೂಡ ಅಲ್ಲೇ ಇರಬೇಕು. ನೀವು ಕರೆಕ್ಟಾಗಿ ಕೌಂಟ್ ಮಾಡಿಕೊಂಡು ತೆಗಿತೀನಿ ಅಂದರೆ 21 ದಿನಗಳ ಕಾಲ ಅಲ್ಲಿದ್ದು 22ನೇ ದಿನ ತೆಗೆದು ಅದನ್ನು ಅರಳಿ ಮರದ ಕೆಳಗಡೆನೋ ಅಥವಾ ಬೇವಿನ ಮರದ ಕೆಳಗಡೆನೋ ಅದನ್ನು ತೊಗೊಂಡೋಗಿ ಹಾಕಬೇಕಾಗತ್ತೆ. ಇನ್ನು ಇಲ್ಲ ನಾನು ನೆಕ್ಸ್ಟ್ ಅಮಾವಾಸ್ಯೆಗೆ ತೆಗಿತೀನಿ ಅನ್ನೋರು ಕೂಡ ನೆಕ್ಸ್ಟ್ ಅಮಾವಾಸ್ಯೆಗೆ ಕೂಡ ತೆಗಿಬೋದು. ಅಂದರೆ ಈ ಅಮಾವಾಸ್ಯೆಯಿಂದ ಮುಂದಿನ ಅಮಾವಾಸ್ಯೆ ತನಕ ಇದ್ದು ಮುಂದಿನ ಅಮಾವಾಸ್ಯೆ ಹಿಂದಿನ ದಿನವೇ ಅದನ್ನು ತೆಗೆದು ನೀವು ಮರದ ಕೆಳಗಡೆ ಹಾಕಬೇಕಾಗತ್ತೆ. ಇನ್ನು ಎಷ್ಟು ದಿನ ಮಂತ್ರವನ್ನು ಹೇಳ್ಬೇಕು ಅನ್ನೋದಾದರೆ 21 ದಿನಗಳ ಕಾಲ ಈ ಮಂತ್ರವನ್ನು ಪ್ರತಿದಿನ ಹೇಳ್ಬೇಕು ಸ್ನೇಹಿತರೆ. ಪರ್ಟಿಕ್ಯುಲರ್ ಟೈಮ್ ಅಂತ ಇಟ್ಕೊಳ್ಳಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಹೇಳ್ಬೋದು, ಅಥವಾ ರಾತ್ರಿ ನೀವು ಕೂಡ 6:30 ನಂತರನೂ ಹೇಳ್ಬೇಕು. ಸುಮಾರು ಜನ ಬೆಳಗ್ಗೆ ನಾನು ಲೇಟಾಗಿ ಹೋಗ್ತೀನಿ, ರಾತ್ರಿ ಲೇಟಾಗಿ ಬರ್ತೀನಿ ಅಂತ ಕೆಲ್ಸಕ್ಕೆ ಹೋಗೋರಿರೋರು ಬೆಳಗ್ಗೆನೇ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಹೇಳ್ಬೋದು. ಇಲ್ಲ ನಾನು ಬೆಳಗ್ಗೆ ಬೇಗ ಹೋಗ್ತೀನಿ, ಸಂಜೆ ನಾನು ಬೇಗ ಬರ್ತೀನಿ ಅನ್ನೋರು ನೀವು ರಾತ್ರಿ ಸಮಯದಲ್ಲೂ ಕೂಡ ಹೇಳ್ಬೋದು. ಎರಡು ಟೈಮಲ್ಲಿ ನಿಮ್ಗೆ ಯಾವ ಟೈಮ್ ಅನುಕೂಲ ಆಗುತ್ತೋ ಆ ಟೈಮಲ್ಲಿ ಹೇಳಿ. ಅಂತಂದರೆ ಒಂದೇ ಪರ್ಟಿಕ್ಯುಲರ್ ಟೈಮಲ್ಲಿ ಹೇಳಿದ್ರೆ ಬೇಗ ಶೀಘ್ರವಾಗಿ ನಮಗೆ ಅಲ್ಲಿ ರಿಸಲ್ಟ್ ಅನ್ನೋದು ಸಿಗುತ್ತೆ. ನೀವು ಬೆಳಗ್ಗೆ ಹೇಳ್ತೀನಿ ಅಂದರೆ 21 ದಿನಗಳ ಕಾಲ ಬೆಳಗ್ಗೆನೇ ಹೇಳಿ, ಇಲ್ಲ ರಾತ್ರಿ ಹೇಳ್ತೀನಿ ಅನ್ನೋರು 21 ದಿನಗಳ ಕಾಲ ರಾತ್ರಿನೇ ಹೇಳಿ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ದುಡಿದಂಥ ಹಣ ಕೈಯಲ್ಲಿ ನಿಲ್ಲೋದಾಗಲಿ, ವ್ಯಾಪಾರ ಅನ್ನೋದು ಚೆನ್ನಾಗಿ ಆಗ್ತಾ ಹೋಗುತ್ತೆ. ಇನ್ನು ಯಾರಿಗೂ ಕೊಟ್ಟಿರುವಂಥ ಹಣ ವಾಪಸ್ ಬರೋದು, ಇದು ದುಡ್ಡಿನ ಮಂತ್ರ ಅಂತ ಹೇಳ್ಬೋದು. ವಾರಾಹಿ ಅಮ್ಮನ ದುಡ್ಡಿನ ಮಂತ್ರ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಅದರಲ್ಲೂ ಈ ಸಾರಿ ನಮಗೆ ಪಕ್ಷದ ಅಮಾವಾಸ್ಯೆ ಅಂದರೆ ಮಹಾಲಯ ಅಮಾವಾಸ್ಯೆ ಬಂದಿದೆ. ಅಮಾವಾಸ್ಯೆಯ ದಿನ ನೀವು ವಾರಾಹಿ ಅಮ್ಮನನ್ನು ನೆನೆದು ನೀವು ಈ ರೀತಿಯಾಗಿ ನೀವು ಮಂತ್ರವನ್ನು ಹೇಳೋದಾಗಲಿ ಅಥವಾ ವೀಳ್ಯದೆಲೆಯನ್ನು ಅದಕ್ಕೆ ದಾರವನ್ನು ಕಟ್ಟಿ ನೀವು ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ವಾರಾಹಿ ಅಮ್ಮನ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. Thank you.